ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತು ಏನು ಮಾಡ್ತಾಯಿದ್ದೀವಿ, ಇವತ್ತಿನ ರೆಸಿಪಿ ಏನಪ್ಪ ಅಂತಂದ್ರೆ ಉತ್ತರ ಕರ್ನಾಟಕದ ಕಡೆ ಎಲ್ಲರೂ ಮಾಡುವಂತಹ ಒಂದು ಪಲ್ಯ. ಯಾವ ಪಲ್ಯಪ್ಪ ಅಂತಂದ್ರೆ ನುಚ್ಚುಬೇಳೆ ಪಲ್ಯ, ತೊಗರಿಬೇಳೆಯ ನುಚ್ಚುಬೇಳೆ ಪಲ್ಯ. ಇದು ಸಾಮಾನ್ಯವಾಗಿ ಮನೆಯಲ್ಲಿ ಯಾರೆಲ್ಲ ಬೇಳೆ ಮಾಡ್ತಾರೆ, ತೊಗರಿ ನೆನೆ ಹಾಕಿಬಿಟ್ಟು ಮನೆಯಲ್ಲೇ ಬೇಳೆ ಮಾಡ್ತಾರಲ್ವ, ಅಂಥವರಿಗೆ ಗೊತ್ತು ಇದು ನುಚ್ಚುಬೇಳೆ ಪಲ್ಯ ಮಾಡ್ತಾಯಿದ್ದೀವಿ. ಬರ್ರಿ, ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನೆನೆಸಿರುವಂಥ ನುಚ್ಚು, ಉಳ್ಳಾಗಡ್ಡಿ, ಟೊಮೆಟೊ ಏನು ಬೇಳೆಗೆ ಹಾಕ್ತೀವಲ್ಲ ಉದುರು ಬೇಳೆಗೆ ಅದೇ ಥರನೇ ಹಾಕೋದು, ಆದರೆ ಸ್ವಲ್ಪ ಡಿಫ್ರೆಂಟ್ ಇದು. ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಉಪ್ಪು, ಆಮೇಲೆ ಜೀರಿಗೆ, ಇದಿಷ್ಟು ಎಲ್ಲ ಕಲ್ಲಿನಲ್ಲಿ ಜಜ್ಕೋಬೇಕು. ಇಲ್ಲಿ ನೋಡಿರಿ, ಇವು ನೆನೆಸಿದ ನುಚ್ಚು ನೋಡಿರಿ. ನುಚ್ಚು ಬೇಳೆ ಒಂದು 10 ನಿಮಿಷ ನೆನೆಸಿದರೆ ಸಾಕು, ನೆನೆಬಿಡ್ತವೆ. ಆಮೇಲೆ ಒಂದು ಕಡೆ ಸಬ್ಬಸಿಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಟೊಮೆಟೊ, 2 ಉಳ್ಳಾಗಡ್ಡಿ, ಒಂದು 8ರಿಂದ 10 ಮೆಣಸಿನ್ಕಾಯಿ. ಉದುರುಬೇಳೆ ಹೆಂಗೆ ಮಾಡ್ತಾರಲ್ಲ ಅದೇ ಸೇಮು, ಆದರೆ ಟೇಸ್ಟ್ ಮಾತ್ರ ಡಿಫ್ರೆಂಟಾಗಿರುತ್ತೆ ಇದರದ್ದು. ಬರೀ ಮಾಡೋಣಂತ. ಇವಾಗ ಒಂದು ಬಾಣಲೆಗೆ ಎಣ್ಣೆ ಹಾಕಿ ಜೀರಿಗೆ ಸಾಸಿವೆ ಹಾಕಿಬಿಟ್ಟು ಕರಿಬೇವು ಹಾಕಿದ್ದೀನಿ. ಎಣ್ಣೆ ಬೇರೆ ಕಾದಿದೆ. ಇದಕ್ಕೆ ಉಳ್ಳಾಗಡ್ಡಿ ಹಾಕ್ಕೊಳ್ಳೋಣ. ಉಳ್ಳಾಗಡ್ಡಿ ಫ್ರೈ ಮಾಡ್ಕೋಬೇಕು. ಉತ್ತರ ಕರ್ನಾಟಕದವ್ರಿಗೆ ಗೊತ್ತು ನೋಡ್ರಿ ಇದು ನುಚ್ಚುಬಳೆ ಪಲ್ಯ. ಅದರಲ್ಲೂ ಮನೆಯಲ್ಲಿ ಯಾರು ತೊಗರಿಬೇಳೆ ಮಾಡ್ತಾರಲ್ವ ಅಂಥವ್ರಿಗೆಲ್ಲ ಗೊತ್ತು. ಸಾರಿ ಸ್ನೇಹಿತರೆ, ಈ ವರ್ಷ ತೊಗರಿಬೇಳೆ ಮಾಡೋದು ವಿಡಿಯೋ ತೊಗೊಳೋದಾಗಲಿಲ್ಲ. ನೆಕ್ಸ್ಟ್ ಇಯರ್ ಮಾಡ್ತೀವಲ್ವ, ಆ ಟೈಮಲ್ಲಿ ಯಾವ ಥರ ನಾವು ಮನೆಯಲ್ಲೇ ತೊಗರಿಬೇಳೆ ಮಾಡ್ತೀವಿ ಅನ್ನೋದನ್ನು ವಿಡಿಯೋ ತೊಗೊತೀನಿ. ನಮ್ಮ ಅಜ್ಜಿಯವರಿಗೆ ತುಂಬ ಇಷ್ಟ ಇದು ನುಚ್ಚುಬೇಳೆ ಪಲ್ಯ. ಅಜ್ಜಿ ಅಂದರೆ ಅತ್ತೆ, ನಮ್ಮ ಅತ್ತೆಯವರಿಗೆ ನುಚ್ಚುಬೇಳೆ ಪಲ್ಯ ತುಂಬ ಇಷ್ಟ. ಉಳ್ಳಾಗಡ್ಡೆ ಫ್ರೈ ಆದಮೇಲೆ, ಸಾರಿ ಫ್ರೆಂಡ್ಸ್, ಏನಪ್ಪ ಅಂತಂದರೆ ಫೋನ್ ಬಂದಿತ್ತು. ಫೋನ್ ಕಾಲಲ್ಲಿ ಮಾತಾಡ್ತಾ ಮಾತಾಡ್ತಾ ವಿಡಿಯೋ ಮಾಡ್ತಾಯಿದ್ದೀನಿ, ಅದಕ್ಕೆ ಇವಾಗ ವಾಯ್ಸ್ ಓವರ್ ಕೊಡ್ತಾ ಇರೋದು. ಉಳ್ಳಾಗಡ್ಡಿ ಹಾಕಿದ ಮೇಲೆ, ಉಳ್ಳಾಗಡ್ಡಿ ಫ್ರೈ ಆದಮೇಲೆ ಟೊಮೆಟೊ ಹಾಕಿದೆ. ಸಾರಿ, ಹಸಿಮೆಣ್ಸಿನ್ಕಾಯಿ ಹಾಕಬೇಕಾಗಿತ್ತು. ಹೀಗೆ ನೋಡಿರಿ, ಫೋನಲ್ಲಿ ಮಾತಾಡ್ತಾ ಒಂದು ಮಾಡಂದ್ರೆ ಎರಡಾಗುತ್ತೆ ಅದು ಕೆಲಸ. ಇವಾಗ ನೋಡಿರಿ, ಏನು ಮೆಣ್ಸಿನ್ಕಾಯಿ ಜಜ್ಜಿ ಇಟ್ಕೊಂಡಿದ್ನಲ್ಲ, ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಕಲ್ಲಲ್ಲಿ, ಅದನ್ನು ಇವಾಗ ಹಾಕ್ತಾಯಿದ್ದೀನಿ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ ರೀ. ನೀವು ಒಂದ್ಸರಿ ಟ್ರೈ ಮಾಡ್ಬೋದು. ಆದರೆ ಅಂಗಡಿಯಲ್ಲಿ ನುಚ್ಚು ಬೇಳೆ ಸಿಗೋದಿಲ್ಲ ಸ್ನೇಹಿತರೆ. ಆದರೆ ನೋಡಿ ಸವಿಯಿರಿ. ನಾನು ಮಾಡುವ ಅಂಥ ಅಡುಗೆಗಳನ್ನು ನೀವೆಲ್ಲರೂ ಇಷ್ಟಪಡ್ತೀರಿ. Thank you so much. ಬರ್ರಿ, ಏನೋ ಅಂತಾರಲ್ಲದು, ಋಣಾನುಬಂಧ ಅಂತ ಇದ್ರೆ ಒಂದು ಸಾರಿ ಮೀಟ್ ಆಗೋಣಂತ. ಈಗ ಮೆಣಸಿನ್ಕಾಯಿ ಪೇಸ್ಟ್ ಆಗಿದ್ವಲ್ಲ, ಅದೆಲ್ಲ ಫ್ರೈ ಆಗಲಿ, ಅಂದರೆ ಹಸಿ ಸ್ಮೆಲ್ ಹೋಗಬೇಕಲ್ವ, ಅಲ್ಲಿವರೆಗೆ ಸ್ವಲ್ಪ ಕೈಯಾಡೋಣ.
ಭಾಳ ಚಂದ ಆಗತ್ತೆ ರೀ ಇದು ಪಲ್ಯ. ರೊಟ್ಟಿ ಜೊತೆ, ಚಪಾತಿ ಜೊತೆ ಚಂದ ಆಗುತ್ತೆ ಉದುರು ಬೇಳೆ ಪಲ್ಯ, ಉದುರು ನುಚ್ಚು ಬೇಳೆ. ಹಾಂ, ಇವಾಗ ಅರಿಶಿನ ಹಾಕೋತಾ ಇದ್ದೀನಿ ನೋಡಿರಿ, ಅರಿಶಿನ ಪೌಡ್ರು. ಎಲ್ಲ ಫ್ರೈ ಆದಮೇಲೆ ನುಚ್ಚುಬೇಳೆ ಹಾಕ್ಕೊತೀನಿ ನೋಡಿರಿ ಇವಾಗ. ಹಾಂ, ಉಪ್ಪಂತೂ ಹಸಿಮೆಣ್ಸಿನ್ಕಾಯಿ ಜಜ್ಜುವಾಗಲೇ ಹಾಕ್ಕೊಂಡಿರ್ತೀನಿ, ಮೇಲೇನು ಹಾಕೋಂಗಿಲ್ಲ. ಇವಾಗ ನುಚ್ಚುಬೇಳೆ ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಅರಿಶಿನ, ಉಪ್ಪು, ಖಾರ, ಹಸಿಮೆಣ್ಸಿನ್ಕಾಯಿ ಖಾರ ಹಾಕಿರ್ತೀವಲ್ಲ, ಎಲ್ಲನೂ ಒಂದು ಸಾರಿ ಮಿಕ್ಸ್ ಮಾಡ್ಕೋಬೇಕು ಚೆಂದಾಗ. ಇದೊಂಥರ ಡಿಫ್ರೆಂಟಾಗಿರುತ್ತೆ ಟೇಸ್ಟು, ಚಂದ ಇರುತ್ತೆ. ಇವಾಗೆಲ್ಲ ಅಷ್ಟು ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪ ಒಂದು ಅರ್ಧ ಕಪ್ ನೀರು ಹಾಕ್ಕೊತೀನಿ ಅಷ್ಟೇ. ಇದಕ್ಕೆ ಜಾಸ್ತಿ ನೀರು ಹಾಕ್ಕೊಂಡು ಕುದಿಸ್ಬಾರ್ದ್ರೆ ಚಂದ ಆಗಂಗಿಲ್ಲ. ನಾವು ಜಾಸ್ತಿ ಕುದಿಸಿದ್ರೆ ಇದು ನುಚ್ಚುಬಳೆ ಇರುತ್ತಲ್ವ, ಇನ್ನೂ ಅಷ್ಟು ಬಿರ್ಸಾಗಿಬಿಡುತ್ತೆ, ಅಂದರೆ ಮೆತ್ತಗಾಗೋದಿಲ್ಲ. ಸ್ವಲ್ಪನೇ ಒಂದು ಅರ್ಧ ಕಪ್ಪಿನಕ್ಕಿಂತ ಒಳಗಡೆ ನೀರು ಹಾಕ್ಕೋಬೇಕು. ಇವಾಗ ನೋಡಿರಿ, ಇದು ಸ್ವಲ್ಪ ಬೆಂದಮೇಲೆ ಸಬ್ಬಸಿಗೆ ಸೊಪ್ಪು ಹಾಕ್ತಾಯಿದ್ದೀನಿ, ಕಟ್ ಮಾಡಿರುವಂಥದ್ದು ಒಂದು ಕಟ್ ತೊಗೊಂಡಿದ್ದೀನಿ. ಭಾಳ ಚೆಂದಾಗುತ್ತೆ ರೀ ಇದ್ರ ಜೊತೆಗೆ. ಅದನ್ನು ಸಬ್ಬಸಿಗೆ ಮೇಲೆ ಹಾಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಒಂದು ನಿಮಿಷ ಮುಚ್ಚಿಬಿಡೋಣ. ಅಂದರೆ ಉಮ್ಗೊಯ್ತು ಅದು ಸ್ವಲ್ಪ ಪಲ್ಯ ಅಂತ. ಅಂದರೆ ಸೊಪ್ಪು, ನಿಮ್ಮ ಕಡೆ ನೀವು ಸೊಪ್ಪು ಅಂತ ಹೇಳ್ತೀರಿ, ನಾವು ಪಲ್ಯ ಅಂತೀವಿ. ಅದು ಮಾಡಿದ್ರಷ್ಟೇ ಪಲ್ಯ ಅಲ್ಲ, ಅದು ನಾವು ನೀವು ಸೊಪ್ಪು ಅನ್ನೋದೇ ನಾವು ಪಲ್ಯ ಅಂತ ಹೇಳ್ತೀವಿ ಅಷ್ಟೇ. ಇವಾಗ ನೋಡಿರಿ, ಮೇಲೆ ಸ್ವಲ್ಪ ಬೆಂದಂಗೆ ಆಗಿದೆಲ್ಲ, ಎಲ್ಲ ಮಿಕ್ಸ್ ಮಾಡ್ಕೊಂಬಿಡ್ತೀನಿ ಮತ್ತೆ. ಇವಾಗ ಎಲ್ಲನೂ ಚೆಂದಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇನ್ನೂ ಒಂದು ನಿಮಿಷ ಅಷ್ಟು ಚೆಂದಾಗಿ ಕುದಿಲಿ ಅಂತ ಹೇಳ್ಬಿಟ್ಟು ಮ್ಯಾಗ ಮುಚ್ಚಿಬಿಡೋದು ನೋಡಿರಿ. ಎಲ್ಲ ಕಡೆ ಹಾಕಬೇಕದು ಸೊಪ್ಪು, ಎಲ್ಲ ಕಡೆ ಹರಡ್ಕೋಬೇಕು. ಆ ಥರ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಅದರಲ್ಲಿ ಬರೀ ನುಚ್ಚುಬಳೆನೂ ಮಾಡ್ಬೋದು. ಈ ಪಲ್ಯ ಅಂದರೆ ಇದು ಸಬ್ಬಸಿಗೆ ಸೊಪ್ಪು ಹಾಕಿರ್ತೀವಲ್ಲ, ಒಂಥರ ಟೇಸ್ಟ್ ಚಂದ ಇರುತ್ತೆ ರೀ ಇದ್ರದ್ದು. ಇದ್ರ ಟೇಸ್ಟೇ ಬೇರೆ ಇರುತ್ತೆ. ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷ ಮುಚ್ತೀನಿ ರೀ, ಒಂದು ನಿಮಿಷ ಮುಚ್ಚಿಬಿಡ್ತೀನಿ. ಆಮೇಲೆ
ಬನ್ನಿ ಸ್ನೇಹಿತರೆ, ನುಚ್ಚುಬೇಳೆ ಪಲ್ಯ ಮಾಡಿದ್ನಲ್ಲ, ಇವಾಗ ಊಟದ ಟೈಮು, ಊಟ ಮಾಡಬೇಕು. ಬರ್ರಿ ನುಚ್ಚುಬೇಳೆ ಪಲ್ಯ ನೀವು ಒಂದ್ಸರಿ ಮಾಡ್ಕೊತೀನಿ ಸ್ನೇಹಿತರೆ, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಆದ್ರೆ ನಾವು ಮನೆಯಲ್ಲಿ ಮಾಡ್ತೀವಲ್ವ ತೊಗರಿಬೇಳೆ, ಹೀಗಾಗಿ ಇವು ನುಚ್ಚುಬೇಳೆ ಅಂತ ಸಿಗ್ತಾವು. ಅಂಗಡಿಯಲ್ಲಿ ತಂದು ಮಾಡೋರಿಗೆ ಅಷ್ಟೊಂದು ಸಿಗೋದಿಲ್ಲ ಇದು ನುಚ್ಚುಬೇಳೆ ಅಂತೇಳಿ. ಇದೆಲ್ಲಿ ಮಾರೋದಕ್ಕೂ ಇರೋದಿಲ್ಲ ನೋಡಿರಿ. ಕೊಬ್ಬರಿ ಸಾಂಬಾರು, ಕೊಬ್ಬರಿ ಸಾರು, ನುಚ್ಚುಬೇಳೆ ಪಲ್ಯ, ಸೈಡಿಗೆ ಸೌತೆಕಾಯಿ, ಆಮೇಲೆ ಸ್ವಲ್ಪ ಶೇಂಗಾ ಹಿಂಡಿ ಹಾಕ್ಕೊಳ್ಳೋಣ. ನಮ್ಮ ಕಡೆ ಶೇಂಗಾ ಹಿಂಡಿ.
ಬರ್ರಿ, ಇವಾಗಷ್ಟೇ ರೊಟ್ಟಿ ಮಾಡಿ ಮುಗಿಸಿದೆ. ಒಂದು ರೊಟ್ಟಿ ಮಾಡ್ಕೊಂಡಿದ್ದೀನಿ ನನಗೋಸ್ಕರನೇ ಅಂತ. ಸ್ವಲ್ಪ ದಿಪ್ಪಾಗಿ ಮಾಡ್ಕೊಂಡಿರುವಂಥ ಒಂದು ರೊಟ್ಟಿ. ದಿಪ್ಪಂದ್ರೆ ತುಂಬ ದಿಪ್ಪಲ್ಲ ನೋಡಿ, ಈ ಥರ ಇದೆ. ತೆಳ್ಳಗಂದ್ರೆ ಇಲ್ಲ ಐತೆ ನೋಡ್ರಿ, ತೋರಿಸ್. ನೀವೆಲ್ಲ ತೆಳ್ಳಗೆ ಮಾಡಿದ್ದೀನಿ. ಇಲ್ಲಿ ನೋಡ್ರಿ, ತೆಳ್ಳಗಂದ್ರೆ ಇಷ್ಟು ತೆಳ್ಳಗೆ ಮಾಡಿರ್ತೀನಿ. ಅದು ಯಾವಾಗ ಮಧ್ಯಾಹ್ನಕ್ಕೆ ಅಥವಾ ರಾತ್ರಿ ತಿನ್ನೋದಕ್ಕೆ ನಡಿತೈತಿ. ಇವಾಗ ಅಷ್ಟೇ ದಪ್ಪಗೆ ಮಾಡಿದ್ದೀನಿ ರೊಟ್ಟಿನ. ಜೊತೆಗೆ ಒಂದೆರಡು ಹುರಿದಿರುವಂಥ ಹಾಗಲಕಾಯಿ, ಉಪ್ಪಚ್ಚಿ ಹುರಿದೀನಿ ನೋಡ್ರಿ ಹಾಗಲಕಾಯಿ. ಸೈಡ್ಗೆ ಈ ಥರ ಏನಾದರೂ ಒಂದಿರಬೇಕು ನೋಡ್ರಿ. ಈ ಥರ ಐತಿ ಉತ್ತರ ಕರ್ನಾಟಕದ ಸ್ಪೆಷಲ್ ಊಟ. ನಮಗೆಲ್ಲ ಡೈಲಿ ಇದು ಇದ್ದದ್ದೇ, ಸ್ಪೆಷಲ್ ಅಂತೇನಿಲ್ಲ. ನೀವು ನೋಡೋರಿ, ಬೆಂಗಳೂರು ಮಂಗಳೂರು ಆ ಸೈಡ್ ನೋಡೋರಿಗೆಲ್ಲ ಸ್ಪೆಷಲ್ ಅನಿಸುತ್ತೆ ನೋಡಿರಿ. ಶೇಂಗಾ ಚಟ್ನಿ, ಮೊಸರು, ನುಚ್ಚುಬೇಳೆ ಪಲ್ಯ, ಕೊಬ್ಬರಿ ಸಾರು, ಸೌತೆಕಾಯಿ ಜೊತೆಗೆ ಹುರಿದಿರುವಂಥ ಹಾಗಲಕಾಯಿ ಉಪ್ಪಚ್ಚಿ ಹುರಿದಿದ್ದೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು? ನೀವು ಒಂದ್ಸರಿ ಟ್ರೈ ಮಾಡ್ಕೊಂಡು ತಿನ್ಬೋದು. ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ವಿಡಿಯೋಗಳು ಆ್ಯಡ್ಗಳು ಬರ್ತಾ ಇದ್ದಾವೆ, ಪ್ಲೀಸ್ ಯಾರೂ ಸ್ಕಿಪ್ ಮಾಡ್ದೆ ನೋಡಿಪ್ಪ. ಇದು ಒಂದು ನಮ್ಗೆ ಹೆಲ್ಪ್ ಅಂತ ಹೇಳ್ತೀನಿ ನಾನು ನಿಮಗೆ. ಓಕೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಬಾಯ್.